ಸ್ನೇಹಿತರೆ, ಇತ್ತೀಚೆಗಷ್ಟೇ ಪ್ರಜ್ವಲ್ ರೇವಣ್ಣ ಅವರು ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ವಿಡಿಯೋ ಫೋಟೋಸ್ಗಳು ಎಲ್ಲೆಡೆ ವೈರಲ್ ಆಗಿದ್ವು. ಇನ್ನು ಇದನ್ನ ಪೆನ್ಡ್ರೈವ್ಗೆ ಹಾಕಿ ಊರ ತುಂಬೆಲ್ಲ ಹಂಚಲಾಗಿತ್ತು. ಈ ಪೆನ್ಡ್ರೈವ್ ಪ್ರಕರಣ ಭಾರತದಲ್ಲೇ ಅತಿದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಹೇಳಲಾಗುತ್ತೆ. ಇನ್ನು ಇದೇ ಪ್ರಕರಣದಡಿ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಲಾಗಿದೆ. ಇನ್ನು ಮಹಿಳೆಯರನ್ನ ಬೆದರಿಸಿ ಕಿಡ್ನಾಪ್ ಮಾಡಿದ್ದಾರೆ ಮತ್ತು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ರೇವಣ್ಣ ಅವರನ್ನ ಬಂಧಿಸಲಾಗಿತ್ತು. ಸದ್ಯ ಅವರಿಗೆ ಬೇಲ್ ಸಿಕ್ಕಿದ್ದು ಜೈಲಿನಿಂದ ಹೊರಗೆ ಬಂದಿದ್ದಾರೆ. ಇನ್ನು ಭವಾನಿ ರೇವಣ್ಣ ಅವರನ್ನು ಕೂಡ ಪೊಲೀಸರು ಬಂಧಿಸಿದ್ರು. ಆದ್ರೆ ಅವರಿಗೀಗ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಹೇಗೆ ರೇವಣ್ಣ ಕುಟುಂಬದ ಮೂವರು ಸದಸ್ಯರನ್ನು ಕೂಡ ಪೊಲೀಸರು ಬಂಧಿಸಿದ್ರು. ಆದ್ರೆ ಸೂರಜ್ ರೇವಣ್ಣ ಮಾತ್ರ ಇದೆಲ್ಲ ಪ್ರಕರಣಗಳಿಂದ ದೂರವಿದ್ರು. ಆದ್ರೆ ಇದೀಗ ಸೂರಜ್ ರೇವಣ್ಣ ಅವರದು ಎನ್ನಲಾದ ಆಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಸಲಿಗೆ ಸೂರಜ್ ರೇವಣ್ಣ ಲೈಂಗಿಕ ದೌರ್ಜನ್ಯವನ್ನ ಎಸಗಿರೋದು ಮಹಿಳೆಯ ಮೇಲಲ್ಲ, ಬದಲಿಗೆ ಓರ್ವ ಪುರುಷನ ಮೇಲೆ. ಹೌದು, ಕೇಳಲು ಅಸಹ್ಯ ಮತ್ತು ಅಸಾಧ್ಯ ಅನಿಸಿದ್ರು ಕೂಡ ಇದು ಸತ್ಯ. ಸ್ನೇಹಿತರೆ, ಸೂರಜ್ ರೇವಣ್ಣ ಓರ್ವ ವಿದ್ಯಾವಂತ, ವೈದ್ಯಕೀಯ ಶಿಕ್ಷಣವನ್ನ ಮುಗಿಸಿ ನಂತರ ಕುಟುಂಬ ಸದಸ್ಯರಿಂದ ಪ್ರೇರಿತರಾಗಿ ರಾಜಕೀಯಕ್ಕೆ ಬಂದವರು. ಈ ಹಿಂದೆ ಹಾಸನದಲ್ಲಿ ಎಂಎಲ್ಸಿ ಎಲೆಕ್ಷನ್ಗೆ ಸ್ಪರ್ಧಿಸುವ ವೇಳೆ ಸೂರಜ್ ರೇವಣ್ಣ ತಮಗೆ ಮದುವೆಯಾಗಿರೋ ವಿಷಯನೇ ಮುಚ್ಚಿಟ್ಟಿದ್ರು ಎಂಬ ಸತ್ಯ ಹೊರಬಿದ್ದಿತ್ತು. ಇದೇ ಕಾರಣಕ್ಕೆ ಸೂರಜ್ ರೇವಣ್ಣಗೆ ಹೈಕೋರ್ಟ್ ನೋಟಿಸ್ ಅನ್ನು ಕೂಡ ನೀಡಿತ್ತು. ಇನ್ನು ಸೂರಜ್ ರೇವಣ್ಣ ಈ ಹಿಂದೆ ಸಾಗರಿಕಾ ಎಂಬುವರನ್ನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ಮದುವೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಇವರಿಬ್ಬರಿಗೂ ವಿಚ್ಛೇದನವಾಗಿದೆ ಅಂತ ಕೇಳಿ ಬರ್ತಾ ಇದೆ. ತಾಯಿ, ತಂದೆ, ತಮ್ಮ ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಸರದಿಯಂತೆ ಸಾಲು ಸಾಲು ಅಪರಾಧಗಳಿಂದ ತಗುಲಿ ಹಾಕಿಕೊಂಡಿದ್ದಾರೆ. ಈಗ ಸೂರಜ್ ರೇವಣ್ಣ ಅವರ ಸರದಿ. ಹೌದು, ಜೆಡಿಎಸ್ ಕಾರ್ಯಕರ್ತರೊಬ್ಬರು ಸೂರಜ್ ರೇವಣ್ಣ ವಿರುದ್ಧ ಒಂದು ದೂರನ್ನ ನೀಡಿರುವ ಪತ್ರವೊಂದು ವೈರಲ್ ಆಗಿದೆ. ಜೊತೆಗೆ ಈಗಾಗಲೇ ಮಾಧ್ಯಮಗಳಲ್ಲಿ ಸೂರಜ್ ರೇವಣ್ಣ ಮತ್ತು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಯುವಕ ಇಬ್ರು ಕೂಡ ಮಾತನಾಡಿದ ಆಡಿಯೋ ಕೂಡ ಸಖತ್ ವೈರಲ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಎಚ್ ಡಿ ರೇವಣ್ಣ ಅವರ ಪುತ್ರ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ವಿರುದ್ಧವೂ ಸಹ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದೆ. ಅರಕಲಗೂಡು ಜೆಡಿಎಸ್ ಕಾರ್ಯಕರ್ತರ ಮೇಲೆ ಸೂರಜ್ ರೇವಣ್ಣ ತಮ್ಮ ಪಕ್ಷದ ಕಾರ್ಯಕರ್ತನ ಮೇಲೆಯೇ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆರೋಪಿಸಲಾಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ದೇಶದಾದ್ಯಂತ ಸದ್ದು ಮಾಡಿತ್ತು. ಇದರಿಂದ ಇಡೀ ರೇವಣ್ಣ ಕುಟುಂಬ ತಲೆ ತಗ್ಗಿಸುವಂತಾಗಿತ್ತು. ಈಗ ಸೂರಜ್ ರೇವಣ್ಣ ಅವರ ವಿಲಕ್ಷಣ ಲೈಂಗಿಕ ದೌರ್ಜನ್ಯ ಆರೋಪದಿಂದ ಮತ್ತೆ ರೇವಣ್ಣ ಅವರ ಕುಟುಂಬ ಮುಜುಗರಕ್ಕೆ ಈಡಾಗುವಂತಾಗಿದೆ. ಇನ್ನು ಸೂರಜ್ ರೇವಣ್ಣ ಜೂನ್ ಹದಿನಾರು ರಾತ್ರಿ ತಮ್ಮ ಪಕ್ಷದ ಕಾರ್ಯಕರ್ತ ಶಿವು ಎಂಬಾತನನ್ನ ಚನ್ನಪಟ್ಟಣ ತಾಲೂಕಿನ ಗನ್ನಿಕಡರ ತೋಟದ ಮನೆಗೆ ಕರೆಸಿಕೊಂಡು ಬಲವಂತವಾಗಿ ಆತನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿರುವುದರ ಬಗ್ಗೆ ಜೆಡಿಎಸ್ ಕಾರ್ಯಕರ್ತ ಸಿಎಂ ಮತ್ತು ಗೃಹ ಸಚಿವರು, ಡಿಜಿ ಮತ್ತು ಐಜಿಪಿ ಹಾಗೂ ಹಾಸನದ ಎಸ್ಪಿಗೆ ದೂರು ನೀಡಿದ್ದಾರೆ. ಇನ್ನು ಸೂರಜ್ ರೇವಣ್ಣನೇ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಅಣ್ಣ, ನೀವು ನಂಗೆ ಈ ರೀತಿ ಮಾಡಿದ್ರಲ್ಲ, ನನ್ನ ಮರ್ಯಾದೆ ಹೋಯ್ತು ಅಂತ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ವ್ಯಕ್ತಿ ಹೇಳಿದ್ದಾರೆ. ಆಗ ಸೂರಜ್ ರೇವಣ್ಣ, ಮರ್ಯಾದೆ ಹೋಗೋಕೆ ನಂಗೆ ನಿಂಗೆ ಬಿಟ್ರೆ ಬೇರ್ಯಾರಿಗೂ ಈ ವಿಷಯ ಗೊತ್ತೇ ಇಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ನಿನ್ಗೆ ಸಹಾಯ ಮಾಡ್ಬೇಕು ಅಂತಾನೆ ನಾನು ಆ ರೀತಿ ಮಾಡಿದ್ದು. ಕೆಲವೇ ದಿನಗಳಲ್ಲಿ ಹಾಸನದಲ್ಲಿ ಮದರ್ ಡೈರಿ ಓಪನ್ ಆಗ್ತಾಗಿದೆ, ನೀನು ಬಿಕಾಂ ಓದಿದ್ದೀಯಾ ಅಲ್ವಾ, ಅದಕ್ಕೆ ನಿನಗೆ ಕೆಲಸ ಕೊಡಿಸೋಣ, ನಿನಗೆ ಸಹಾಯ ಮಾಡೋಣ ಅಂತಾನೆ ನಾನು ಇದ್ದದ್ದು. ಸದ್ಯ ನಿನಗೆ ಸ್ವಲ್ಪ ಹಣವನ್ನ ಕೊಡ್ತೇನೆ, ನಾನು ಕರೆದಾಗಲೆಲ್ಲ ಬಂದು ಸಹಕರಿಸುವಂತ ಹೇಳಿದ್ದಾರೆ ಸೂರಜ್ ರೇವಣ್ಣ. ನಿಜಕ್ಕೂ ಇದು ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನು ಮೀರಿಸುವ ಕೃತ್ಯ ಅಂತಾನೆ ಹೇಳಬಹುದು. ಕಾರಣ, ಇಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿರೋದು ಓರ್ವ ಪುರುಷ, ಅದರಲ್ಲೂ ತಮ್ಮದೇ ಪಕ್ಷದ ಕಾರ್ಯಕರ್ತನೋರ್ವನ ಮೇಲೆ ಸೂರಜ್ ರೇವಣ್ಣ ಈ ದೌರ್ಜನ್ಯವನ್ನ ಎಸಗಿದ್ದಾರಂತೆ. ಇನ್ನು ಆ ಯುವಕ ನೀಡಿದ ದೂರಿನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಸೂರಜ್ ರೇವಣ್ಣ ಅವರು ತನಗೆ ಕೆಲಸ ಕೊಡಿಸೋದಾಗಿ ಹೇಳಿ ಭರವಸೆಯನ್ನ ನೀಡಿ ಅವರ ತೋಟದ ಮನೆಗೆ ಕರೆಸಿಕೊಂಡಿದ್ರು. ನಂತರ ನನಗೆ ಬಲವಂತದಿಂದ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆ ದೂರಿನಲ್ಲಿ ಸ್ಪಷ್ಟವಾಗಿ ನೀಡಲಾಗಿದೆ. ಇದಲ್ಲದೆ ನನ್ನ ದೇಹದ ಮೇಲೆಲ್ಲ ಗಾಯವನ್ನ ಮಾಡಿದ್ದಾರೆ, ಇದನ್ನ ಎಲ್ಲಾದ್ರೂ ಬಾಯಿ ಬಿಟ್ರೆ ಕೊಲ್ಲುವ ಬೆದರಿಕೆಯನ್ನು ಸಹ ಹಾಕಿದ್ದಾರೆ ಅಂತ ಆ ಯುವಕ ಹೇಳಿಕೊಂಡಿದ್ದಾನೆ. ಈ ಘಟನೆಯಿಂದ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇನೆ ಅಂತಲೂ ಸಹ ಆ ಯುವಕ ತನ್ನ ಕಂಪ್ಲೇಂಟ್ನಲ್ಲಿ ಬರೆದುಕೊಂಡಿದ್ದಾನೆ. ಆ ದೂರು ಸುಮಾರು ಹದಿನಾಲ್ಕರಿಂದ ಹದಿನೈದು ಪುಟಗಳಷ್ಟು ಸುದೀರ್ಘವಾಗಿದ್ದು, ನಾವು ಅದನ್ನ ಸಂಕ್ಷಿಪ್ತವಾಗಿ ಹೇಳಲು ಸಾಧ್ಯವಿಲ್ಲ, ಹಾಗಾಗಿ ಹೈಲೈಟ್ಸ್ಗಳನ್ನ ಮಾತ್ರ ಹೇಳಿದ್ದೇವೆ. ಇನ್ನು ದೂರು ನೀಡಿದ ವ್ಯಕ್ತಿ ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಜೊತೆಗೆ ಜೆಡಿಎಸ್ ಕಾರ್ಯಕರ್ತ ಅಂತಲೂ ಹೇಳಲಾಗಿದೆ. ನಿಜಕ್ಕೂ ತಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆಯೇ ಅಣ್ಣ ತಮ್ಮ ಇಬ್ಬರು ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ ಅಂದ್ರೆ ಇದಕ್ಕಿಂತ ಅಸಹ್ಯಕರ ಸಂಗತಿ ಮತ್ತೊಂದಿಲ್ಲ. ಇನ್ನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಯುವಕನ ಮೈಮೇಲೆ ಹಲವಾರು ಭಾಗಗಳಲ್ಲಿ ಕಚ್ಚಿದ ಗುರುತುಗಳು ಸಹ ಇವೆ ಹಾಗೂ ಮರ್ಮಾಂಗದ ಮೇಲೂ ಗಾಯಗಳಾಗಿವೆಯಂತೆ. ಸ್ನೇಹಿತರೆ, ದೇಶ ಕಂಡ ಅತ್ಯಂತ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಹೇಳಲಾದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಇನ್ನೂ ಚಾಲ್ತಿಯಲ್ಲೇ ಇದೆ, ತನಿಖೆ ನಡೀತಾ ಇದೆ. ಜೊತೆಗೆ ಸಹೋದರ ಸೂರಜ್ ರೇವಣ್ಣ ಕೂಡ ಇಂಥದ್ದೇ ವಿಷಯಕ್ಕೆ ಆದ್ರೆ ಸಲಿಂಗ ಕಾಮಿ ಎಂಬ ಆರೋಪ ಕೇಳಿ ಬರ್ತಾಗಿರೋದು ಎಲ್ಲರಲ್ಲೂ ಆಶ್ಚರ್ಯ ಮತ್ತು ಅಸಹ್ಯವನ್ನ ಉಂಟು ಮಾಡ್ತಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಎಸ್ಐಟಿ ತನಿಖೆಗೆ ವಹಿಸಲಾಗಿದೆ. ಹಾಸನದ ಸಂಸದರ ಕಚೇರಿಗೂ ಪ್ರಜ್ವಲ್ ರೇವಣ್ಣರನ್ನ ಕರೆತಂದು ಸ್ಥಳ ಮಹಜರು ಮಾಡಲಾಗಿದೆ. ಅವರ ವಿರುದ್ಧವಾಗಿ ಮೂರು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿವೆ. ಇನ್ನು ವಿಚಾರಣೆ ವೇಳೆ ಪ್ರಜ್ವಲ್ ರೇವಣ್ಣ ಅಧಿಕಾರಿಗಳ ವಿರುದ್ಧವೇ ಸಾಕಷ್ಟು ದೂರುಗಳನ್ನ ನೀಡಿದ್ದಾರಂತೆ. ನನಗೆ ಆರೋಗ್ಯ ಸಮಸ್ಯೆ ಇದೆ, ಎಂಆರ್ಐ ಸ್ಕ್ಯಾನಿಂಗ್ ಅನ್ನ ಮಾಡಿಸಿಕೊಂಡಿದ್ದಾನೆ, ಮಾತ್ರೆಯನ್ನ ತೆಗೆದುಕೊಳ್ತಾ ಇದ್ದೇನೆ, ಎಸ್ಐಟಿ ಅಧಿಕಾರಿಗಳು ನನ್ನನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಆರೋಗ್ಯ ಸಮಸ್ಯೆಯನ್ನ ಕಡೆಗಣಿಸ್ತಾ ಇದ್ದಾರೆ ಎಂದಿದ್ದಾರಂತೆ ಪ್ರಜ್ವಲ್. ಈ ಮಧ್ಯೆ ಪ್ರಜ್ವಲ್ ರೇವಣ್ಣರನ್ನ ಪುರುಷತ್ವ ಪರೀಕ್ಷೆಗೂ ಸಹ ಒಳಪಡಿಸಲಾಗಿದೆ. ಮೂರು ಪ್ರತ್ಯೇಕ ಪ್ರಕರಣ ಇರೋದ್ರಿಂದ ಪದೇ ಪದೇ ಪುರುಷತ್ವ ಪರೀಕ್ಷೆಯನ್ನ ಮಾಡಿಸಬೇಕಾಗುತ್ತೆ. ಈ ಬಗ್ಗೆಯೂ ಪ್ರಜ್ವಲ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ನನಗೆ ಈಗಾಗಲೇ ಎರಡು ಬಾರಿ ಪುರುಷತ್ವ ಪರೀಕ್ಷೆಯನ್ನ ಮಾಡಿಸಿಕೊಂಡಿದ್ದೇನೆ, ಮತ್ತೆ ಮತ್ತೆ ಅದೇ ಪರೀಕ್ಷೆ ಮಾಡಿಸಿಕೊಳ್ಳಲು ಮುಜುಗರವಾಗುತ್ತೆ ಎಂದಿದ್ದಾರೆ.
ನನಗೆ ಮುಜುಗರವಾಗಬೇಕು ಅಂತಲೇ ಈ ರೀತಿ ಮಾಡ್ತಾ ಇದ್ದಾರೆ ಅಂತಲೂ ಸಹ ಜಡ್ಜ್ನ ಮುಂದೆ ಹೇಳಿದ್ದಾರಂತೆ. ಎಚ್ ಡಿ ರೇವಣ್ಣ ಹಾಗೂ ಭವಾನಿ ರೇವಣ್ಣಗೆ ಸದ್ಯ ಜಾಮೀನನ್ನ ನೀಡಲಾಗಿದೆ. ಇದೀಗ ಸೂರಜ್ ರೇವಣ್ಣ ಅವರ ಮೇಲೂ ಕೂಡ ಗಂಭೀರ ಆರೋಪ ಕೇಳಿಬಂದಿದೆ. ಈ ಪ್ರಕರಣದ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.